ಬನ್ನಿ ಸ್ನೇಹಿತರೆ, ಕನ್ನಡದಲ್ಲಿ ವಿಡಿಯೋ ಸಾಕಷ್ಟು ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ನಾನು ಮನೆಯಲ್ಲಿ ಮನೆ ಕಟ್ಟಬೇಕಾದ್ರೆ ಕಿಟಕಿ ಮಾಡ್ತಾರಲ್ಲ, ಅದು ಮಾಡ್ತಾ ಇದ್ದೀನಿ. ಏನಂದ್ರೆ ಎರಡು ಬೈ ಮೂರು, ನಿಮ್ಗೆ ಯಾವ ಥರ ಬೇಕು ಆ ಥರ ಇಟ್ಕೊಳ್ಳಿ. ನಾನು ಒಂದು ಸ್ಯಾಂಪಲ್ ತೋರಿಸ್ತಾ ಇದ್ದೀನಿ ಇವಾಗ. ನಾನು ಇವಾಗ ಎರಡು ಬೈ ಮೂರು ಮಾಡ್ತಾ ಇದ್ದೀನಿ. ಎರಡು ಬೈ ಮೂರು ಅಂದರೆ ಫಸ್ಟು ಕೆಳಗಡೆ ಎರಡು ಎರಡು ಫೂಟ್ ಇಟ್ಕೊಂಡಿದ್ದೀನಿ. ಎರಡು ಫೂಟು ಎರಡು ಸೇಮ್ ಟು ಸೇಮ್ ಎರಡು ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡ್ಕೊಂಡ್ಮೇಲೆ ಆಮೇಲೆ ಉದ್ದಿಗೆ ಮೂರು ಬೇಕಾಗಿದೆ ನನಗೆ. ಮೂರು ಕರೆಕ್ಟಾಗಿ ಮೂರು ಅಳತೆ ಮಾಡಿ ಮೂರು ಇಟ್ಕೊಂಡ್ಬಿಡಿ. ಅದು ಎರಡು ಬೇಕು. ಆಮೇಲೆ ಅದಕ್ಕೆ ಚಡಿ ಬೇಕು. ಚಡಿ ಎಷ್ಟು ಬೇಕು ಅಷ್ಟು ಚಡಿ ಇಟ್ಕೊಳ್ಳಿ. ಆಮೇಲೆ ನೋಡಿ ಇವಾಗ ಬನ್ನಿ ಕೆಲಸ ಸ್ಟಾರ್ಟ್ ಮಾಡೋಣ. ಕೆಳಗಡೆ ಎರಡು ಇಟ್ಟಿದೀವಲ್ಲ, ಎರಡು ಕೆಳಗಡೆ ಪಟ್ಟಿ ಇಟ್ಬಿಟ್ಟು ಮೇಲೆ ಎರಡು ಮಾರ್ಕ್ ಮಾಡ್ಕೊಂಡಿಲ್ಲ, ಆ ಮಾರ್ಕ್ ಮೇಲೆ ಕರೆಕ್ಟಾಗಿ ಸ್ಟ್ರೇಟ್ ಹಿಡ್ಕೊಂಡ್ಬಿಟ್ಟು ಒಂದು ವೆಲ್ಡಿಂಗ್ ಮಾಡ್ಕೋಬೇಕು. ವೆಲ್ಡಿಂಗ್ ಹೊಡೆಯೋಣ ಬನ್ನಿ. ನೋಡಿ, ಒಂದು ಸೈಡ್ ಇವಾಗ ಒಂದು ಸೈಡು ಎರಡಿಗೆ ವೆಲ್ಡಿಂಗ್ ಹೊಡ್ಕೋಬೇಕು. ವೆಲ್ಡಿಂಗು ಬರ್ತಾ ಇಲ್ಲ, ಬರುತ್ತೆ. ಹ್ಞೂ ವೆಲ್ಡಿಂಗ್ ಹೊಡ್ಕೊಂಡಾದ್ಮೇಲೆ ನೆಕ್ಸ್ಟು ಈ ಕಡೆ ಹೊಡ್ಕೊಂಡ್ಬಿಡ್ಬೇಕು. ಅದೇ ಸೇಮು ಉದ್ದ ಲೆಂತ್ ಮೂರು ಇದೆ, ಕೆಳಗಡೆ ಎರಡು ಫೂಟ್ ಇದೆ. ಮೇಲೆ ಎರಡು ಫೂಟ್ ಬರುತ್ತೆ, ಕೆಳಗಡೆ ಎರಡು ಫೂಟ್ ಬರುತ್ತೆ. ಆ ಸೈಡು ಈ ಸೈಡು ಮೂರು ಫೂಟ್ ಬರುತ್ತೆ. ಹ್ಞೂ ನೋಡಿ ಇವಾಗ ಈ ಕಡೆನೂ ಹೊಡಿತಾ ಇದ್ದೀನಿ. ಇದೇ ಥರ ಹೊಡ್ಕೋಬೇಕು. ಕರೆಕ್ಟಿಗೆ ಮೂರು ಫೂಟು ಹೊಡ್ಕೋಬೇಕು. ಕೆಳಗಡೆ ಎರಡು ಫೂಟಿಗೆ ಮಾರ್ಕ್ ಮಾಡ್ಕೋಬೇಕು. ಆ ಸೈಡ್ ಈ ಸೈಡ್ ಗ್ಯಾಪ್ ಬಿಡ್ತಾ ಇದೀನಲ್ಲ, ಸೊ ಅದು ಗೋಡೆಯಲ್ಲಿ ಹೋಗುತ್ತೆ, ಅದಕ್ಕೋಸ್ಕರ ಬಿಡ್ತಾ ಇದ್ದೀನಿ. ಇನ್ನೂ ಜಾಸ್ತಿ ಬಿಟ್ಟರು ನಡೆಯುತ್ತೆ, ನಾನು ಅಷ್ಟೇ ಬಿಡ್ತಾ ಇದ್ದೀನಿ. ಇನ್ನು ಬೇಕಾದರೆ ಬೇಕಾದರೆ ಅದಕ್ಕೆ ಟಚ್ ಮಾಡ್ಕೋಬೋದು. ಇವಾಗ ಕೆಳಗಡೆ ಎರಡು ಫೂಟು, ಮೇಲೆ ಎರಡು ಫೂಟ್ ಆಯಿತು. ಇವಾಗ ನೋಡಿ ಇಲ್ಲಿ ಎರಡು ಫೂಟ್ ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ, ಅದು ಎರಡು ಫೂಟಿಗೆ ಕರೆಕ್ಟಾಗಿ ಇಲ್ಲಿ ಇಟ್ಕೋಬೇಕು. ಇಟ್ಕೋಬೇಕಾದ್ರೆ ಸ್ಕ್ವೇರು ಮೂಲಿ ಮೂಲಿ ಟೇಪಿಂದ ಅಳಿಬೇಕು, ಕರೆಕ್ಟಾಗಿದೆ ಅಂತ ನೋಡ್ಕೋಬೇಕು. ಇವಾಗ ಹಿಂಗೆ ಎರಡು ಫೂಟು, ಇದು ಎರಡು ಫೂಟು, ಅದು ಮೂರು ಫೂಟು, ಈ ಕಡೆ ಮೂರು ಫೂಟ್ ಇದೆ. ಇವಾಗ ನೀವು ಕರೆಕ್ಟಾಗಿ ಪಟ್ಟಿನ ಕಟ್ ಮಾಡ್ಕೊಂಡ್ಬಿಟ್ಟು, ಅದೇ ಲೆಂತಿಗೆ ಮೂರು ಆಗುತ್ತಲ್ಲ, ಆ ಸೈಡ್ ಈ ಸೈಡ್ ಪಟ್ಟಿ ಬರುತ್ತಲ್ಲ, ಅದಕ್ಕೆ ನಾನು ಸ್ವಲ್ಪ ಕಟ್ ಮಾಡ್ತಾ ಇದ್ದೀನಿ. ಕಟ್ ಆದಮೇಲೆ ನಿಲ್ಸೋಣ, ನೋಡೋಣ. ನೋಡಿ ಈಗ ಎಷ್ಟಿದೆ ಅದು, ಇದು ಈ ಮೂಲಿಗೆ ಎಷ್ಟಿರುತ್ತೋ ಅಷ್ಟೇ ಆ ಕಡೆ ಇರಬೇಕು. ಆ ಮೂಲಿ ಕೂಡ ಅದಿದ್ರೆ ಕರೆಕ್ಟಾಗಿದೆ ಅಂತ ಅರ್ಥ. ನಾ ಹೇಳೋದು ಅರ್ಥ ಇಲ್ಲ ಅಂದ್ರೆ ಇನ್ನೊಂದ್ಕಿತ ನೋಡಿ. ನೋಡಿ ಇದು ಎಷ್ಟಿರುತ್ತೋ ಅಷ್ಟೇ ಇರ್ಬೇಕು ಕರೆಕ್ಟಾಗಿ. ಆಮೇಲೆ ಇದನ್ನ ಎರಡು ಟಚ್ ಪಟ್ಕೊಂಡ್ಬಿಟ್ಟೀನಿ ನೋಡಿ.
ವೆಲ್ಡಿಂಗ್ ಟಚ್ ಕೊಟ್ಕೊಂಡ್ಬಿಟ್ಟೆ. ಇವಾಗ ಚಡಿ ಹಾಕಬೇಕು ಲೆಂತಿಗೆ. ಹಿಂಗೆ ನಾ ಐದೂವರೆಗೆ ಇಡ್ತಾ ಇದ್ದೀನಿ ಒಂದು ಪಟ್ಟಿನ ಇಂಚಿಗೆ. ಆ ಥರ ನೋಡಿ, ಇವಾಗ ಎಸ್ಕೇಲಿಂದ ಪಟ್ಟಿಂದ ಅಳಿತಾ ಇದ್ದೀನಲ್ಲ, ಆ ಥರ ನಿಮ್ಗೆ ಎಷ್ಟಿಗೆ ಎಷ್ಟು ಗ್ಯಾಪ್ ಬೇಕೋ ಅಷ್ಟಿಗೆ ಇಟ್ಕೊಳ್ಳಿ. ಇನ್ನೂ ನಾಲ್ಕು ಸೆಂಟಿಮೀಟ್ರ್ಗಳು, ಐದು ಸೆಂಟಿಮೀಟ್ರ್ ಇಟ್ಕೊಳ್ಳಿ, ಐದೂವರೆ ಸೆಂಟಿಮೀಟ್ರ್ಗಳು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಳ್ಳಿ. ನಾ ಐದೂವರೆ ಇಡ್ತಾ ಇದ್ದೀನಿ. ಅಷ್ಟು ಇದೆ ಚಡಿ, ಅಷ್ಟು ಇಡ್ತಾ ಇದ್ದೀನಿ. ಇದೇ ಥರ ಇನ್ನೂ ತುಂಬ ಜಾಸ್ತಿ ಮಾಡಬೇಕು. ಇವಾಗ ಸುಮ್ಮನೆ ಒಂದೇ ವಿಡಿಯೋ ಅಲ್ಲಿ ತೋರಿಸ್ತಾ ಇದ್ದೀನಿ, ಒಂದು ಸಾಕು. ಇವಾಗ ಅಷ್ಟು ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಇವಾಗ ಎರಡು ಬೈ ಎರಡು, ಎರಡು ಬೈ ಮೂರು ಇಟ್ಟಿದ್ದೀನಲ್ಲ, ಅದೇ ಥರ ನೀವು ನಾಲ್ಕು ಬೈ ಮೂರು ಇಟ್ಕೋಬೋದು, ಮೂರು ಬೈ ನಾಲ್ಕು ಇಟ್ಕೋಬೋದು, ವಾಪಸ್ ಎರಡು ಬೈ ಎರಡು ಇಟ್ಕೋಬೋದು. ನೀವು ಎಲ್ಲ ಥರ ಕಿಟಕಿ ಮಾಡಿ ತೋರಿಸ್ತೀನಿ. ಆ ಚಡಿನ ಕರೆಕ್ಟಾಗಿ ಒಂದು ಚಡಿ ಕಟ್ ಮಾಡ್ಕೊಳ್ಳಿ. ಒಂದು ಚಡಿ ಕಟ್ ಆದಮೇಲೆ ಅದೇ ಚಡಿನ ಸೇಮ್ ಟು ಸೇಮ್ ಎಲ್ಲ ಸೈಜ್ ಸೇಮ್ ಬರುತ್ತೆ, ಆ ಸೇಮ್ ಸೈಜಿಗೆ ಕಟ್ ಮಾಡ್ಕೋಬೇಕು. ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು. ಇವಾಗ ಒಂದು ಚಡಿ ಕಟ್ ಮಾಡ್ಕೊಂಡ್ಬಿಟ್ಟು ಇಟ್ಟು ನೋಡೋಣ. ಆ ಸೈಡಿಗೆ ಸಹ ಕರೆಕ್ಟ್ ಇರಬೇಕು ನೋಡಿ. ಟೇಪ್ ತೊಗೊಂಡು ಫಸ್ಟು ಅಳತೆ ಮಾಡ್ಕೋಬೇಕು. ಅಳತೆ ಮಾಡಿದಾದ್ಮೇಲೆ ಅದನ್ನ ಇಡಬೇಕು. ಆಮೇಲೆ ಮಾರ್ಕ್ ಮಾಡ್ಕೋಬೇಕು. ನಿಮ್ಗೆ ಎಲ್ಲಿಗೆ ಒಂದು ಚಡಿ ಹಾಕ್ತೀರಾ ಅಲ್ಲಿಗೆ ಆ ಸೈಡು ಈ ಸೈಡ್ ಎರಡು ಸೈಡು ಒಂದೊಂದು ಕಡೆ ಮಾರ್ಕ್ ಮಾಡ್ಕೋಬೇಕು. ಅಲ್ಲಿಗೆ ಒಂದೊಂದು ಚಡಿ ಇಡ್ತಾ ಹೋಗೋ ಹೋದ್ರೆ ಹಿಂಗೆ ಪಟ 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 ಅಂತ ವೇಟಿಂಗ್ ಮಾಡ್ತಾ ಹೋಗ್ಬೇಕಷ್ಟೆ. ನೋಡಿ, ಇಡ್ತಾ ಇದ್ದೀನಿ, ಮಾರ್ಕ್ ಆಯಿತು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಳತೆ ಮಾಡಿ ಇಟ್ಕೊಳ್ಳಿ. ಎಷ್ಟು ಗ್ಯಾಪ್ ಬೇಕು, ಹೆಂಗೆ ಏನು ಅಂತ. ಲೆಂತ್ ಕಡಿಮೆ ಬೇಕಾಗಿರುತ್ತೆ, ಒಬ್ಬೊಬ್ರು ಜಾಸ್ತಿ ಬೇಕಾಗಿರುತ್ತೆ. ನಾನು ನಾಲ್ಕೂವರೆ ಸೆಂಟಿಮೀಟ್ರ್ ಒಂದೊಂದು ಇಡ್ತಾ ಇದ್ದೀನಿ, ಐದೂವರೆ ಸೆಂಟಿಮೀಟ್ರ್ ಒಂದೊಂದು ಇಡ್ತಾ ಇದ್ದೀನಿ, ಸಾರಿ. ನನಗೆ ಎಷ್ಟು ಚಡಿ ಬೇಕಾಂತ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು, ಆರು ಬೇಕಾಗುತ್ತೆ. ಇವಾಗ ಅದೇ ಥರನ ಅಳತೆ ಮಾಡಿಬಿಟ್ಟು ಕಟ್ ಮಾಡಿಬಿಡ್ಬೇಕು, ಒಂದು ಎರಡು ಆ ಥರ. ಇವಾಗ ಒಂದು ಚಡಿನ ಕಟ್ ಮಾಡಿದ್ದೀನಲ್ಲ, ಆ ಚಡಿನ ಎಷ್ಟು ಚಡಿ ಬೇಕು ಅಷ್ಟು ಚಡಿ ಇಟ್ಕೊಂಡ್ಬಿಟ್ಟು ಕಟ್ ಮಾಡಿಬಿಡ್ಬೇಕು. ಅಳತೆ ಸೇಮ್ ಅಳತೆ ತೊಗೊಂಡ್ಬಿಟ್ಟು ಆ ಸೈಡಿಗೆ ಕರೆಕ್ಟಾಗಿ ಹಿಡ್ಕೋಬೇಕು. ಹಿಡ್ಕೊಂಡ್ಬಿಟ್ಟು ಆಮೇಲೆ ಕಟ್ ಮಾಡಬೇಕು. ಕಟ್ ಮಾಡಬೇಕಾದ್ರೆ ಹುಷಾರಾಗಿ ಕಟ್ ಮಾಡಿ, ಬ್ಲೇಡು ಚೆನ್ನಾಗಿ ಇರೋದನ್ನು ಮಾತ್ರ ಯೂಸ್ ಮಾಡಿ, ಪೂರಾ ಯೂಸ್ ಆಗಿರೋದನ್ನು ಕಟ್ ಮಾಡಬೇಡಿ. ನೋಡಿ, ಆ ಥರ ಕರೆಕ್ಟಾಗಿರಬೇಕು, ಕರೆಕ್ಟಾಗಿರಬೇಕು. ಕರೆಕ್ಟಾಗಿದ್ದರೆ ಮಾತ್ರ ಕರೆಕ್ಟಾಗಿ ಲೆವೆಲ್ ಸಿಗುತ್ತೆ. ಇಲ್ಲಾಂದರೆ ಹೆಚ್ಚು ಕಮ್ಮಿ ಆದರೆ ಅದು ಆಮೇಲೆ ಲೆವೆಲ್ ಟ್ಯೂಬಲ್ಲಿ ಮತ್ತು ಗುಂಡಲ್ಲಿ ಸಿಗಲ್ಲ ಕಿಟಕಿ. ಕರೆಕ್ಟಾಗಿ ಸ್ಕ್ವೇರ್ ಮೇಲೆ ಲೈನ್ ತೊಗೊಳ್ಳಿ. ಸುಮ್ಮನೆ ಇವಾಗ ಕಟ್ ಮಾಡಬೇಕಾದ್ರೆ ಮಾರ್ಕರ್ ಹೊಡಿತಾ ಇದ್ದೀನಿ ಅಷ್ಟೇ. ಆಮೇಲೆ ಕಟ್ ಮಾಡಬೇಕು. ಹ್ಞೂ, ಆ ಥರ ಕಟ್ ಮಾಡಿಬಿಟ್ಟೆ. ಕಟ್ ಮಾಡಿದಾದ್ಮೇಲೆ ನೋಡಿ ಇಡ್ತಾ ಇದ್ದೀನಿ. ಹ್ಞೂ, ಸೇಮ್ ಕಟ್ ಮಾಡಿಬಿಟ್ಟು ಹಿಂಗೆ ಇಡ್ತಾ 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 ವೆಲ್ಡಿಂಗ್ ಹೊಡೆದು ಬಿಡೋದು. ಆಮೇಲೆ ನಾ ಹಿಂಗೆ ಅಡ್ಡ ಇವಾಗ ಅಡ್ಡ ಕೊಟ್ಟಿದ್ದೀನಿ, ಉದ್ದ ಎರಡು ಕೊಡ್ತಾ ಇದ್ದೀನಿ ಸೆಂಟ್ರಿಗೆ. ಒಂದೊಂದು ಫೂಟ್ ಗ್ಯಾಪ್ ಬಿಟ್ಬಿಟ್ಟು ಹಿಂಗೆ ಅಲ್ಲಿ ಅಲ್ಲಿ ಇಲ್ಲಿ ವೆಲ್ಡಿಂಗ್ ವೆಲ್ಡಿಂಗ್ ಹೊಡೆದ್ಬಿಡ್ಬೇಕು. ಆ ಸೈಡು ಆ ಸೈಡು ವೆಲ್ಡಿಂಗ್ ಹೊಡೆದಾದ್ಮೇಲೆ ತೋರಿಸ್ತೀನಿ ಯಾವ ಥರ ಆಗುತ್ತೆ ಅಂತ ನೋಡಿ.
ಇಲ್ಲಿ ಲೈಟ್ ಸ್ವಲ್ಪ ಡಿಮ್ ಇದೆ, ಕರೆಕ್ಟಾಗಿ ಲೈಟ್ ಇಲ್ಲ. ಸುಮ್ಮನೆ ವಿಡಿಯೋ ಮಾಡಿ ತೋರಿಸ್ತಾ ನೋಡಿ. ಆ ಥರ ಮಾಡ್ಕೋಬೇಕು. ಆ ಥರ ಮಾಡ್ಕೊಂಡ್ಮೇಲೆ ಹಿಂಗೆ ಉದ್ದಿಗೆ ಕರೆಕ್ಟಾಗಿ ಸೆಂಟ್ರಿಗೆ ಇವಾಗ ಎರಡು ಫೂಟ್ ಇರುತ್ತಲ್ಲ, ಒಂದು ಫೂಟ್ ಹಿಡ್ಕೊಂಡ್ಬಿಟ್ಟು ಆ ಸೈಡ್ ಈ ಸೈಡ್ ಒಂದೊಂದು ಫೂಟ್ ಹಿಡ್ಕೊಂಡ್ಬಿಟ್ಟು ಎರಡು ಸೈಡ್ ಹಚ್ಕೊಂಡ್ಬಿಡ್ತೀನಿ ನಾನು. ಇವಾಗ ಅರ್ಥ ಆಯ್ತಾ? ಒಂದು ಫೂಟಿಗೆ ಸೆಂಟ್ರ್ ಇದೆ, ಆ ಕಡೆ ಈ ಕಡೆ ಒಂದು ಫೂಟ್ ಗ್ಯಾಪ್ ಇಟ್ಕೊಂಡ್ಬಿಟ್ಟು ಎರಡು ಸೈಡ್ ಹಚ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ರೆಡಿ ಆಯಿತು ಅದೆಲ್ಲ ಫುಲ್ಲು. ಇವಾಗ ಕೆಳಗಡೆನೂ ಎಲ್ಲ ನಾ ಎಲ್ಲಿ ಗ್ಯಾಪ್ ಇಟ್ಟಿದ್ದೀನೋ ಅಲ್ಲೆಲ್ಲ ತುಂಬ್ತಾ ಇದ್ದೀನಿ, ವೆಲ್ಡಿಂಗ್ ಹೊಡಿತಾ ಇದ್ದೀನಿ. ಏನು ತುಂಬ ಕಡಿಮೆ ಸಮಯದಲ್ಲಿ ಇದು ಕಿಟಕಿನ ಹೋದರೆ ಸರಿ ಮಾಡ್ಕೋಬೋದು. ಸುಮ್ಮನೆ ದುಡ್ಡು ಜಾಸ್ತಿ ವೇಸ್ಟ್ ಆಗುತ್ತೆ, ವೇಸ್ಟ್ ಆಗುತ್ತೆ. ಇವಾಗ ನೋಡಿ, ಇಷ್ಟೇ ಕೆಲಸ, ಜಾಸ್ತಿ ಏನಿಲ್ಲ. ಹ್ಮ್. ನೋಡಿ, ಕಿಟಕಿ ರೆಡಿ ಆಯಿತು. ಏನು ತುಂಬ ಜಾಸ್ತಿ ಕೆಲಸ ಏನಿಲ್ಲ. ನೋಡಿ, ಇವಾಗ ತೋರಿಸ್ತೀನಿ ಲಾಸ್ಟಿಗೆ ಯಾವ ಥರ ಆಗಿದೆ ಅಂತ ನಿಮಗೆ ನಿಲ್ಲಿಸ್ಬಿಟ್ಟು. ಇದೇ ಥರ ನೀವು ತುಂಬ ಜಾಸ್ತಿ ಮಾಡಬೇಕು. ಲಾಸ್ಟಿಗೆ ಇಷ್ಟು ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಎರಡು ಬೈ ಎರಡು ಮಾಡಬೇಕು, ಮೂರು ಬೈ ನಾಲ್ಕು ಮಾಡಬೇಕು. ಇದು ಎರಡು ಬೈ ಮೂರು ಇದೆ, ಇನ್ನು ಮಾಡ್ತೀನಿ ನೋಡಿ, ಸೇಮ್ ಟು ಸೇಮ್. ಅದಾದಮೇಲೆ ನೋಡಿ ಎಲ್ಲ ಆಯ್ತು ನೋಡಿ, ಈ ಥರ ಆಗುತ್ತೆ. ಇನ್ನು ಅಲ್ಲಿ ಮಾಡಿದ್ದೀನಿ ನೋಡಿ, ನಿಮ್ಗೆ ಒಂದು ಸ್ಯಾಂಪಲ್ ತೋರಿಸಿದ್ದೀನಿ. ಇವಾಗ ನೋಡಿ, ಇದು ಮೂರು ಬೈ ನಾಲ್ಕು ಮಾಡಿದ್ದೀನಿ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಮಾಡ್ಕೋಬೇಕು. ಆದಮೇಲೆ ಇಷ್ಟೇ ರೆಡಿ ಆಯಿತು. ಏನು ತುಂಬ ಕಡಿಮೆ ಸಮಯದಲ್ಲಿ ರೆಡಿ ಮಾಡ್ಕೋಬೋದು. ಸುಮ್ಮನೆ ದುಡ್ಡು ಖರ್ಚು ಖರ್ಚು ಮಾಡಬೇಕಾಗತ್ತೆ. ಈ ಥರ ರೆಡಿ ಮಾಡಿದ್ರೆ ಏನು ಜಾಸ್ತಿ ಅಮೌಂಟ್ ಕಟ್ಟಾಗಲ್ಲ. ಇದು ಚಡಿ ಎರಡು ಸಾವಿರ.